ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಭೂ ಒಡೆತನ ಯೋಜನೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಸರ್ಕಾರದಿಂದ ಮಹಿಳೆಯರಿಗೆ ಕೃಷಿ ಭೂಮಿ ಖರೀದಿ ಮಾಡಲು ನೋಂದಣಿ ಮಾಡಲಾಗುತ್ತದೆ. ಸೊ ಎರಡು ಎಕರೆವರೆಗೂ ಜಮೀನನ್ನು ಖರೀದಿಗೆ ಕೊಡಲಾಗುತ್ತದೆ. ಹತ್ತು ಮತ್ತು ಹನ್ನೆರಡು ಲಕ್ಷ ಸಾಲವನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅದೆಲ್ಲವುದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸಾಲ ಸಬ್ಸಿಡಿ ಯಾವ ರೀತಿ ಇರುತ್ತೆ? ಓಕೆ, ಮಹಿಳೆಗೆ ಮಹಿಳೆಯರಿಗೆ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಸಾಲ ಸಬ್ಸಿಡಿ ಯಾವ ರೀತಿ ಇರುತ್ತದೆ, ಇದರ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆಗಳೇನು, ಸೊ ಯಾವೆಲ್ಲ ದಾಖಲಾತಿಗಳು ಅಪ್ಲಿಕೇಶನ್ ಹಾಕೋ ಸಮಯದಲ್ಲಿ ಬೇಕಾಗುತ್ತದೆ, ಎಲ್ಲಿ ಅಪ್ಲಿಕೇಶನ್ನ ನಾವು ಸಲ್ಲಿಸ್ಬೋದು, ಯಾವಾಗ ಸಲ್ಲಿಸ್ಬೋದು, ಮತ್ತು ಕೊನೆಯ ದಿನಾಂಕ ಬಂದುಬಿಟ್ಟು ಯಾವಾಗ ಆಗಿರುತ್ತೆ, ಯಾವ ನಿಗಮದ ಕಡೆಯಿಂದ ಸಾಲ ಸೌಲಭ್ಯವನ್ನು ಕೊಡಲಾಗುತ್ತದೆ, ಇದೆಲ್ಲವುದನ್ನು ಕೂಡ ಈ ವಿಡಿಯೋದಲ್ಲೇ ನೋಡ್ತಾ ಹೋಗೋಣ. ನೆಕ್ಸ್ಟು ಟೋಲ್ ಫ್ರೀ ನಂಬರ್ ಕೂಡ ಒಂದಿರುತ್ತೆ. ಆ ಟೋಲ್ ಫ್ರೀ ನಂಬರನ್ನು ಸೊ ಏನೆಲ್ಲ ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೋದು, ಸೊ ಪ್ರತಿಯೊಂದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಹೌದು, ಉಚಿತವಾಗಿ ಮಹಿಳೆಯರಿಗೆ ಭೂಮಿಯನ್ನು ಖರೀದಿ ಮಾಡೋಕ್ಕೆ ಅವಕಾಶವನ್ನು ಕ ಮಾಡಿಕೊಟ್ಟಿದ್ದಾರೆ. ಅರ್ಜಿಯನ್ನು ಕೂಡ ಸಲ್ಲಿಸೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಭೂ ಒಡೆತನ ಯೋಜನೆ ಭೂಮಿ ಖರೀದಿಸಲು ಇಪ್ಪತ್ತೆರಡು ಲಕ್ಷದವರೆಗೆ ಇಪ್ಪತ್ತೈದು ಲಕ್ಷದವರೆಗೆ ಸಹಾಯಧನವನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಯಾ ಹಾಗಾದರೆ ಯಾವ ರೀತಿ ಸಹಾಯಧನ ಕೊಡ್ತಾ ಇದ್ದಾರೆ ಸೊ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಭೂ ಒಡೆತನ ಯೋಜನೆ ಸಾಲ ಮತ್ತು ಸಬ್ಸಿಡಿಯ ಬಗ್ಗೆ ಮೊದಲನೇದಾಗಿ ನೋಡ್ತಾ ಹೋಗೋಣ. ಐವತ್ತು ಪರ್ಸೆಂಟು ಸಾಲ ಹಾಗೂ ಐವತ್ತು ಪರ್ಸೆಂಟ್ ಸಬ್ಸಿಡಿ. ಅಂದರೆ ಒಂದು ಜಮೀನಿನ ಬೆಲೆ ಇಪ್ಪತ್ತು ಲಕ್ಷ ಆದರೆ ಅಥವಾ ಇಪ್ಪತ್ತೈದು ಲಕ್ಷ ಆದರೆ ನಿಮಗೆ ಹತ್ತು ಲಕ್ಷ ಲೋನನ್ನು ಕೊಡ್ತಾರೆ. ಓಕೆ, ಹಾಗೆ ಹತ್ತು ಲಕ್ಷವನ್ನು ನೀವು ಕಟ್ಟಬೇಕಾಗಿರುತ್ತೆ. ಅಂದರೆ ಹತ್ತು ಲಕ್ಷ ಸಾಲವನ್ನು ಕೊಟ್ಟರೆ ಹತ್ತು ಲಕ್ಷ ಸಬ್ಸಿಡಿ ಸಬ್ಸಿಡಿ ಇರುತ್ತೆ. ಆ ಹತ್ತು ಲಕ್ಷನ ನೀವು ಪೇ ಮಾಡೋ ಆಗಿರಲ್ಲ. ಸೊ ಇನ್ನು ಇಪ್ಪತ್ತೈದು ಲಕ್ಷ ಆದರೆ ಹನ್ನೆರಡೂವರೆ ಲಕ್ಷನ ನೀವು ಸಾಲವಾಗಿ ಪಡ್ಕೋಬೋದು. ಹನ್ನೆರಡೂವರೆ ಲಕ್ಷನ ಸಹಾಯಧನ ಇರುತ್ತೆ. ಇದಕ್ಕೆ ಬಡ್ಡಿ ದರ ಬಂದುಬಿಟ್ಟು ಆರು ಪರ್ಸೆಂಟ್ ಇರುತ್ತೆ. ಓಕೆನಾ? ಸೊ ಬಡ್ಡಿ ದರ ಆರು ಪರ್ಸೆಂಟ್ ಇರುತ್ತೆ. ನೆಕ್ಸ್ಟು ಅರ್ಹತೆಗಳೇನು ಅಂತ ನಾವು ಈ ವಿಡಿಯೋದಲ್ಲೇ ನೋಡ್ತಾ ಹೋಗೋಣ. ಇದರ ಅರ್ಹತೆಗಳೇನು ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರಬೇಕು, ಎಸ್ ಸಿ ಎಸ್ ಟಿ ಆಗಿರಬೇಕು, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಕೃಷಿ ಮಹಿಳಾ ಕೃಷಿ ಕಾರ್ಮಿಕರಾಗಿರಬೇಕು, ಕೃಷಿ ಭೂಮಿ ಇರಬಾರ್ದು ಇವರಿಗೆ. ಓಕೆ, ಯಾರು ಕೃಷಿ ಭೂಮಿಯನ್ನು ಕೊಂಡ್ಕೊತೀರೋ ಅವರಿಗೆ ಕೃಷಿ ಭೂಮಿ ಇರಕೂಡತಕ್ಕದ್ದು. ಸೊ ಅರ್ಜಿ ಸಲ್ಲಿಸುವವರು ಅಥವಾ ಕುಟುಂಬದ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಅಂದರೆ ಗೌರ್ಮೆಂಟ್ ಕೆಲಸದಲ್ಲಿ ಇರೋ ಆಗಿಲ್ಲ. ಓಕೆ, ಯಾರು ಅರ್ಜಿ ಸಲ್ಲಿಸ್ತಾರೋ ಸೊ ಅವರು ಗೌರ್ಮೆಂಟ್ ಕೆಲಸದಲ್ಲಿ ಮತ್ತು ಅರೆ ಸರ್ಕಾರಿ ಕೆಲಸದಲ್ಲೂ ಕೂಡ ಇರೋಂಗಿಲ್ಲ. ಓಕೆನಾ? ಎಡೆಡ್ ಅಂತ ಹೇಳ್ತಾರಲ್ಲ, ಆ ರೀತಿಯೂ ಕೂಡ ಇರೋಂಗಿಲ್ಲ. ಇದಿಷ್ಟು ಕೂಡ ಅರ್ಹತೆ ಕೆಟಗರಿಯಲ್ಲಿ ಬರುತ್ತೆ.
ಇನ್ನು ದಾಖಲಾತಿಗಳನ್ನ ನೋಡೋದಾದರೆ ಭಾವಚಿತ್ರ ಬೇಕು, ಫೋಟೋ ಬೇಕು, ಜಾತಿ ಪತ್ರ, ಜಾತಿ ಪ್ರಮಾಣ ಪತ್ರ, ಓಕೆ, ಆರ್ ಡಿ ಸಂಖ್ಯೆ ಹೊಂದಿರಬೇಕು, ಆದಾಯ ಪತ್ರ ಬೇಕು, ಸೊ ಆಧಾರ್ ಕಾರ್ಡ್ ಬೇಕು, ಕೃಷಿ ಕಾರ್ಮಿಕರ ಪತ್ರ ಬೇಕು. ಇದಿಷ್ಟು ಕೂಡ ದಾಖಲಾತಿಗಳಿದ್ದರೆ ನೀವು ಏನು ಭೂ ಒಡೆತನ ಯೋಜನೆಗೆ ಅರ್ಜಿಯನ್ನು ಆರಾಮಾಗಿ ಸಲ್ಲಿಸ್ಬೋದು. ಸೊ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಸೇವಾ ಸಿಂಧು ಅಥವಾ ಪೋರ್ಟೈನ್ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಬೆಂಗಳೂರು ಒನ್ ಇಲ್ಲಿ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡ್ಬೋದು. ಸೊ ಅರ್ಜಿಯನ್ನು ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ nine four eight two three double zero four zero four double zero ಇದಕ್ಕೆ ಕಾಲ್ ಮಾಡುವುದರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಓಕೆ, ಇದಿಷ್ಟು ಕೂಡ ನಾವು ಕೆಟಗರಿ ಏನು ಹೇಳಿದ್ದೀವೋ ಸೊ ಅದಿಷ್ಟು ಕೂಡ ದಾಖಲಾತಿಗಳು ಬೇಕು. ಇನ್ನೂ ಏನಾದರೂ ಇದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರ ಮುಖಾಂತರ ಓಕೆ ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದು ಸೊ ಅಲ್ಲಿ ನಾನು ಕಮೆಂಟಲ್ಲೇ ಉತ್ತರ ಕೊಡ್ತೀನಿ. ಏನಾದರೂ ಡೌಟ್ ಇದ್ದರೆ ಓಕೆ ಕಮೆಂಟ್ ಮಾಡೋದರ ಮುಖಾಂತರ ನಾನು ಉತ್ತರವನ್ನು ಕೊಡ್ತೀನಿ. ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ.